ಯೋಚಿಸಿದಷ್ಟು ಆಳಕ್ಕೆ ನಮ್ಮನ್ನ ಕರೆದೊಯ್ಯಬಲ್ಲದ್ದು. ಇದರಲ್ಲಿ ತುಂಬಿದಷ್ಟು ವೇದಾಂತ ಬೇರೆ ಭಕ್ ಆ ಅಂದ್ರೆ ರಾಗ ಚೆನ್ನಾಗಿರ್ಬೋದು, ಗಾನವು ಮಾಡಿದವರು ಅದ್ಭುತವಾದ ಕಂಠದಲ್ಲಿ ಹೇಳಬಹುದು, ಆದರೆ ಭಗವಂತನನ್ನು ತುಂಬಿಸಿಕೊಡುವುದು ಕಷ್ಟ. ಬೇರೆ ಸ್ತೋತ್ರಗಳಲ್ಲಿ ಇಷ್ಟು ಅದ್ಭುತವಾದ ಭಗವತ್ ಸ್ವರೂಪದ ಪ್ರಜ್ಞೆ ನಮಗೆ ಮೂಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಸುಂದರವಾದ ಪ್ರಜ್ಞೆಯನ್ನು ತಂದುಕೊಡುವ ಭಕ್ತಿಗೀತೆಗಳಲ್ಲಿ ಒಂದಾದ ಶ್ರೀಸ್ತುತಿಯ ಆರನೆಯ ಸಾಲನ್ನು ನಾವು ನೋಡ್ತಾ ಇದ್ದೇವೆ. ಶಕ್ರೋಗ್ರದೀಧಿತಿ ಹಿಮಾಕರ ಸೂರ್ಯ ಸೂನು ಪೂರ್ವಂ ನಿಹತ್ಯ ನಿಖಿಲಂ ಯದಪಾಂಗಲೇಶಂ ಆಶ್ರಿತ್ಯ ನೃತ್ಯತಿ ಶಿವಃ ಪ್ರಕಟೋರು ಶಕ್ತಿಃ ಶ್ರೀರ್ಯತ್ಕಟಾಕ್ಷ ಬಲವತ್ಯಜಿ ತನ್ನಮಾಮಿ. ಶಕ್ರ, ಉಗ್ರದೀಧಿತಿ, ಹಿಮಾಕರ, ಸೂರ್ಯಸೂನು, ಪೂರ್ವಂ ಮೊದಲಾದ ಮಂದಿಯನ್ನು ನಿಹತ್ಯ ಸಂಹರಿಸಿ, ನಿಖಿಲಂ ನಿಹತ್ಯ ಈ ಎಲ್ಲರನ್ನೂ ಕೂಡ ಮುಕ್ತಾಯದ ಸ್ಥಿತಿಗೆ ಕೊಂಡೊಯ್ದು, ಸಂಹರಿಸುವುದು ಅಂದ್ರೆ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರನ್ನ ಆಸ್ತಿ ಆ ಜವಾಬ್ದಾರಿಯಿಂದ ಅವರನ್ನ ಇಳಿಸುವುದು ಅಂತ ಒಂದರ್ಥ ಪ್ರಧಾನವಾಗಿ. ಆ ಕೆಲಸವನ್ನ ಮಾಡುವ ಭಗವಂತನ ಕಾರ್ಯಭಾರವನ್ನ ಮೊದಲು ಮಾಡುವುದು ಯಾರು ಅನ್ನೋದನ್ನು ಈ ಪದ್ಯದಲ್ಲಿ ಹೇಳ್ತಾರೆ. ಮೊದಲು ಮಾಡುವುದು ಅಂದ್ರೆ ಲೋ ಪ್ರೊಫೈಲ್ ನಲ್ಲಿ ಈ ಕೆಲಸ ಮಾಡುವಂಥದ್ದನ್ನು ಹೇಳ್ತಾ ಇದ್ದಾರೆ. ಯದಪಾಂಗಲೇಶಂ ಆಶ್ರಿತ್ಯ ನೃತ್ಯತಿ ಶಿವಃ ಪ್ರಕಟೋರು ಶಕ್ತಿ. ಪ್ರಕಟ ಉರು ಶಕ್ತಿ, ಉರು ಶಕ್ತಿ ಅಂದ್ರೆ ಪೂರ್ಣವಾದ ತುಂಬಿದ ಶಕ್ತಿ. ಅದು ಲೋಕದಲ್ಲಿ ಹಾಗೊಂದು ತಾಂಡವ ಇದೆ ಎನ್ನುವುದನ್ನೇ ಅರ್ಥಕೊಳ್ಳುವುದು ಸುಲಭ ಇಲ್ಲ. ನಾವು ಸುಮ್ಮನೆ ಶಬ್ದ ಹೇಳ್ತೇವೆ, ತಾಂಡವ ಸ್ತೋತ್ರ, ತಾಂಡವ ನೃತ್ಯ, ಈ ಶಬ್ದಗಳೆಲ್ಲ ಅನಾಯಾಸವಾಗಿ ನಮ್ಗೆ ಇವತ್ತು ಬಳಕೆಗೆ ಬರುತ್ತೆ. ಆದರೆ ಅದರ ತನ್ನ ಪರಿಪೂರ್ಣವಾದ ಶಕ್ತಿಯನ್ನು ಪ್ರಕಟಿಸುವಂಥದ್ದು ತನ್ನ ನರ್ತನದಿಂದ ರುದ್ರದೇವ. ಯಾವ ಜಗತ್ತಿನ ಮಹಾತತ್ವಗಳು ಎನಿಸಿದಂತಹ ಶಕ್ರ ಮೂರು ಲೋಕದ ಆಧಿಪತ್ಯವನ್ನು ಹೊಂದಿದವ. ಉಗ್ರ ದೀಧಿತಿ, ದೀಧಿತಿ ಅಂದ್ರೆ ಕಿರಣಗಳು, ಉಗ್ರ ಅಂದ್ರೆ ಶಾಖ ನೀಡುವ ಕಿರಣಗಳು, ಅಂದ್ರೆ ಸೂರ್ಯನಿಗೆ ಬೆಂಗದಿರ ಅಂತ ಹೇಳ್ತೇವಲ್ವ ಕನ್ನಡದಲ್ಲಿ, ಹಾಗೆ ಇದು ಸಂಸ್ಕೃತದ ಪದ ಉಗ್ರ ದೀಧಿತಿ ಅಂತ. ಆ ಚಂದ್ರನನ್ನ ತಂಗದಿರ ಅಂತ ಹೇಳ್ತಾರೆ. ಕದಿರ ಅಂದ್ರೆ ಕಿರಣ ಅಂತ ಅರ್ಥ. ಕದಿರ, ತಂಗದಿರ ಅಂದ್ರೆ ತಂಪಾದ ಕದಿರ, ಕಿರಣಗಳನ್ನ ಹೊಂದಿದವ. ಹಾಗೆ ಬೆಂಗದಿರ, ಬೇಯಿಸುವ ಕಿರಣಗಳನ್ನ ಹೊತ್ತವ ಸೂರ್ಯ ಉಗ್ರದೀಧಿತಿ. ಹಿಮಾಕರ, ತಪ್ಪ ತಂಪಾದ ಮುದ್ದೆ, ತಂಪಾದ ಕಿರಣಗಳ ಮುದ್ದೆ. ಆಮೇಲೆ ಸೂರ್ಯ ಸೂನು. ಈ ಸೂರ್ಯ ಅಂತ ಬಿಡಿಸ್ಲಿಕ್ಕಾಗಲ್ಲ, ಯಾಕಂದ್ರೆ ಸೂರ್ಯ ಅಂತ ಉಗ್ರ ದೀದಿತಿ ಬಂದಾಯ್ತು. ಉಗ್ರ ದೀದಿತಿ ಬಂದ್ಮೇಲೆ ಮತ್ತೆ ಸೂರ್ಯ ಅಂತಲ್ಲ, ಅದು ಸೂರ್ಯ ಸೂನು. ಸೂನು ಅಂದ್ರೆ ಮಗ, ಸೂರ್ಯನ ಮಗ ಯಮ. ಇಷ್ಟೂ ಜನಕ್ಕೆ ಮೃತ್ಯು ಅನ್ನುವ ಅಥವಾ ನಾಶಕರ್ತೃಗಳಲ್ಲಿ ಇವರೆಲ್ಲರಿಗೂ ಕೂಡ, ಅಂದ್ರೆ ನಿಗ್ರಹಕರ್ತೃಗಳಾಗಿ ಇವರೆಲ್ಲರೂ ಕಾರ್ಯಭಾರವನ್ನು ಮಾಡ್ತಾರೆ. ಈ ಸೂರ್ಯ ಮತ್ತು ಚಂದ್ರ ನಮ್ಮ ಆಯುಷ್ಯವನ್ನು ಕೊಂಡೊಯ್ಯುವವರು. ಅದರಲ್ಲೂ ಸೂರ್ಯ ತನ್ನ ಬಿಸಿಯಿಂದಲೇನೆ ಆ ವಸ್ತುಗಳಲ್ಲಿ ಒಣಗುವಿಕೆಯೋ ಬಾಡುವಿಕೆಯೋ ಉಂಟು ಮಾಡಿ ಅದನ್ನು ನಾಶಗೊಳಿಸುವುದಕ್ಕೆ ಬೇಕಾದ ಕೆಲಸ ಮಾಡ್ತಾನೆ. ಶುದ್ಧಿಯ ಕೆಲಸವೂ ಹೌದದು. ಆ ವಾತಾತಪಾಭ್ಯಾಂ ಶುದ್ಧತಿ ಇತಿ ಶಾತಾತಪೋ ಬ್ರವೀತ್. ಗಾಳಿ ಮತ್ತು ಬೆಳಕು ಆ ಪರಿಸರವನ್ನ ಶುದ್ಧಿ ಮಾಡುತ್ತೆ ಅಂತ. ಹಾಗಾಗಿ ಅದರಲ್ಲಿ ಬೆಳಕಾಗಿ ಚಂದ್ರನ ಬೆಳಕು ಪುಷ್ಟಿಯನ್ನ ಕೊಟ್ಟು ಕೊಬ್ಬಿಸುತ್ತೆ ಶರೀರವನ್ನ. ಅದು ನಾಶಕ್ಕೇನೆ ಕಾರಣ. ತುಂಬಿಸುವುದು ಕೂಡ ಗಾಳಿಯನ್ನ ಬಲೂನಿಗೆ, ಅದು ಒಡಿಲಿಕ್ಕೆ ಕಾರಣ ಆಗುತ್ತೆ. ಅದರ ಅಗತ್ಯಕ್ಕಿಂತ ಹೆಚ್ಚು ತುಂಬಿದ್ರೆ ಅದು ನಾಶವಾಗುತ್ತೆ. ತುಂಬಿಸುವಷ್ಟು ತುಂಬಿಸುವುದು ಮಾಡೇ ಮಾಡ್ತಾರೆ. ಆಯ್ತು, ಇನ್ನು ಅದನ್ನು ತುಂಬಿಸ್ಬೇಕಾಗಿಲ್ಲ, ಸಾಕದರದ್ದು ಕೆಲಸ ಅಂತಂದ್ರೆ ಇನ್ನೂ ಹೆಚ್ಚು ತುಂಬಿಸಿ ಅದನ್ನ ಕೊನೆಗಾಣಿಸುವಂಥದ್ದು. ಹೀಗೆ ಸೂರ್ಯ, ಚಂದ್ರ, ಯಮ ಮತ್ತು ಇಂದ್ರ ಈ ನಾಲ್ಕು ಜನ ಲೋಕದ ನಾಲ್ಕು ದಿಕ್ಕುಗಳನ್ನ ಪ್ರತಿನಿಧಿಸುವವರು ಕೂಡ. ನಾಲ್ಕು ದಿಕ್ಕುಗಳಿಗೆ ತಮ್ಮ ಅಧಿಕಾರವನ್ನ ವ್ಯಾಪಿಸಿದವರು. ಯಮನಿಗೆ ಈ ದಿಕ್ಕಲ್ಲಿದ್ದವರು ಮಾತ್ರ, ಅವನ ದಿಕ್ ದಿಕ್ಕು ದಕ್ಷಿಣವಾದ್ರೂ ಕೂಡ ಈ ದಿಕ್ಕಲ್ಲಿದ್ದವರನ್ನು ಮಾತ್ರ ತಗೊಂಡೋಗ್ಬೇಕು ದಕ್ಷಿಣ ದಿಕ್ಕಿಗೆ. ಪೂರ್ವ ದಿಕ್ಕಿದ್ದವರಿಗೆಲ್ಲ ಮರಣ ಇಲ್ಲ, ಅಥವಾ ಅವರು ಯಮನ ಕೈಯಿಂದ ತಪ್ಪಿಸಿಕೊಳ್ಳುವವರು, ಹಾಗಿಲ್ಲ. ಸೂರ್ಯನು ಹಾಗೆ ಎಲ್ಲ ಕಡೆಗೆ ತನ್ನ ಕಿರಣಗಳನ್ನ ಚಾಚ್ತಾನೆ. ಚಂದ್ರನು ಹಾಗೆ ಎಲ್ಲ ಕಡೆಗೆ ತನ್ನ ಕಿರಣಗಳನ್ನು ಚಾಚ್ತಾನೆ. ಇಂದ್ರನು ಹಾಗೆ ಎಲ್ಲ ಕಡೆಗೂ ಆ ಮಳೆ ಬೆಳೆಗಳನ್ನ ಕೊಡುವ ವಾತಾವರಣವನ್ನ ನಿರ್ಮಾಣ ಮಾಡಿ ಪಾಲನೆ ಮಾಡ್ತಾನೆ. ತ್ರೈಲೋಕ್ಯಾಧಿಪತಿ ಅಂದ್ರೆ ಕೇವಲ ಮೂರು ಜಾಗಗಳಲ್ಲ, ಮೂರು ಲೋಕಗಳು ಅಂದ್ರೆ ಅದೊಂದು ದೊಡ್ಡ ವ್ಯಾಪ್ತಿ. ನಮ್ಗೆ ಅದರ ಕಲ್ಪನೆಯೂ ಇಲ್ಲ. ನಮ್ಗೆ ಈ ಲೋಕದ್ದೇ ಗೊತ್ತಿಲ್ಲ, ಇನ್ನು ಅದರ ಆಚೆಗೆ ಗೊತ್ತಾಗುದು ಹೇಗೆ? ಮೂರು ಲೋಕಗಳ ವ್ಯಾಪ್ತಿಯನ್ನು ಮೀರಿದ ತತ್ವವಾಗಿ ಇಂದ್ರ ಕೆಲಸ ಮಾಡ್ತಾನೆ. ಇಂದ್ರಿಯಗಳ ಅಭಿಮಾನಿ ದೇವತೆಯಾಗಿ ಸೂರ್ಯ, ಚಂದ್ರ ಮತ್ತು ಯಮ ಆ ಇಂದ್ರನ ವ್ಯವಸ್ಥೆಗಳಲ್ಲಿ ಇದು ಮೂರು ಜನರು ಕೂಡ ಒಂದೇ ಕಕ್ಷೆಯಲ್ಲಿ ಇರುವವರು. ಸೂರ್ಯನ ಮಗನಾಗಿ ಇದ್ರೂ ಕೂಡ ಯಮ ಸೂರ್ಯ ಯಾವ ಸ್ಥಾನದಲ್ಲಿದ್ದಾನೋ ಅದೇ ಸ್ಥಾನದಲ್ಲಿದ್ದು ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾನೆ. ಇಂದ್ರ ಮೇಲೆ ಇದ್ದಾನೆ. ಈ ಮೇಲೆ ಇರುವ ಇಂದ್ರನ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವ ಮೂರು ಜನನು ಕೂಡ ಲೋಕದ ವ್ಯವಸ್ ಲೋಕದ ಆ ಬೆಳಕು ನೀಡುವ, ಶುದ್ಧಿಗೊಳಿಸುವ, ಅದರ ಬೆಳವಣಿಗೆಯಿಂದ ಅದರ ಸಾವಿಗೆ ಆ ವಸ್ತುವನ್ನು ಹತ್ತಿರ ಆಗಿಸುವ ಕೆಲಸವನ್ನು ನಿರಂತರ ಮಾಡ್ತಾ ಇರ್ತಾರೆ. ಹಾಗೆ ನಿರಂತರ ಮಾಡುವಂತಹ ಕೆಲಸಗಾರರ ಪೂರ್ವ ಮೊದಲಾದ ಈ ಎಲ್ಲ ದೊಡ್ಡ ಬಂಧುಗಳ ಕೆಲಸ ಆ ಲೋಕವನ್ನ ಬೆಳೆಸುವುದು, ಉಳಿಸುವುದು ಎಲ್ಲವೂ ಮಾಡ್ತಾರೆ. ಆದ್ರೆ ಇಷ್ಟೂ ಜನರು ಯಾರ ವ್ಯವಸ್ಥೆಯಲ್ಲಿ ನಾಶವನ್ನು ಹೊಂದುತ್ತಾರೆ? ನಾವು ಸೂರ್ಯನನ್ನ ಕಲ್ಪಿಸಿಕೊಳ್ಳುವುದೇ ಕಷ್ಟ ಅದರ ಬೆಳಕಿನ ವ್ಯವಸ್ಥೆಯಲ್ಲಿ. ಇಂದ್ರನು ಹಾಗೆ ಅತ್ಯಂತ ಬಲಿಷ್ಠ, ಅತ್ಯಂತ ಬಲಿಷ್ಠನಾದ ಇಂದ್ರ, ಅತ್ಯಂತ ಉಗ್ರನಾದ ಸೂರ್ಯ, ಸುಲಭದಲ್ಲಿ ಕೈಗೆ ದೊರಕದ ಚಂದ್ರ ಮತ್ತು ಎಲ್ಲರ ಪ್ರಾಣವನ್ನೇ ಸೆಳೆದೊಯ್ಯಬಲ್ಲ ಯಮ. ಇಷ್ಟೂ ಜನರನ್ನ ರುದ್ರದೇವ ಲೀಲಾಜಾಲವಾಗಿ ತನ್ನ ಹತೋಟಿಯಲ್ಲಿಟ್ಟುಕೊಂಡು ಅದನ್ನ ಹಿಡಿದುಕೊಂಡು ಕುಣಿತ ಉರುಶಕ್ತಿ ತನ್ನ ಪ್ರಳಯದ ಮಹಾಸ್ವರೂಪವನ್ನ ಪ್ರಕಟಿಸ್ತಾನೆ. ಸೂರ್ಯನ ಮೂಲಕ ಹೊರಗಡೆ ಒಣಗಿಸ್ತಾನೆ, ಚಂದ್ರನ ಮೂಲಕ ನ ಸಮುದ್ರವನ್ನು ಉಕ್ಕೇರಿಸ್ತಾನೆ, ಮನಸ್ಸನ್ನ ವಿಚಲನೆಗೊಳಿಸ್ತಾನೆ, ಮೃತ್ಯುವಿನ ಮೂಲಕ ಪ್ರಾಣನನ್ನ ಹಿಡಿತಾನೆ, ಅಂದ್ರೆ ಯಮನ ಮೂಲಕ. ಇಂದ್ರ ಸ್ವತಃ ವಜ್ರಾಯುಧವನ್ನು ಹಿಡಿದು ಪ್ರಕೃತಿಯ ಬೆಟ್ಟಗಳನ್ನ ಅಥವಾ ಭೂಭಾಗಗಳನ್ನೆಲ್ಲ ತುಂಡರಿಸ್ತಾನೆ. ಇವರೆಲ್ಲ ಮೃತ್ಯು ಶಕ್ತಿಗಳಾಗಿ ಕೆಲಸ ಮಾಡುವವರು ನಾಲ್ಕು ಜನರು ಕೂಡ. ಈ ಮೃತ್ಯುವನ್ನು ಕೂಡ ಮೃತ್ಯುವಿನ ದೇವತೆಯಾಗಿ ಯಮನೂ ಕೂಡ ರುದ್ರದೇವನ ಮುಂದೆ ಶರಣಾಗಿ ತನ್ನನ್ನು ಒಪ್ಪಿಸಿಕೊಳ್ತಾನೆ. ಅಂತಹ ಹೊತ್ತಿಗೆ ಅವನ ತಾಂಡವ ಪ್ರಕಟಗೊಳ್ಳುತ್ತೆ ಲೋಕದಲ್ಲಿ. ಚ ಯಮ ಎಲ್ಲರ ಸಾವನ್ನ ನಿಯಂತ್ರಿಸುವವನಾದ್ರೆ ಅವನ ಸಾವು, ಅಥವಾ ಸಾವು ಅಂತ ಅನ್ನೋ ಶಬ್ದವನ್ನು ನಾನು ಬಳಸ್ತಾ ಇರೋದು ಕೇವಲ ಮರೆಯಾಗುವುದು ಅನ್ನುವ ಅರ್ಥದಲ್ಲಿ. ಸಾವು ಅಂದ್ರೆ ಒಂದು ಹಾನಿ, ಅನರ್ಥ, ಅಯ್ಯೋ ಅನ್ನುವ ದುಃಖದ ಸಂಗತಿ ಅಲ್ಲ, ಅದು ಅನಿವಾರ್ಯ. ಆ ಅನಿವಾರ್ಯವನ್ನು ಅವರು ಯಜ್ಞವಾಗಿ ಪರಿಗಣಿಸ್ತಾರೆ. ಯಾವುದು ಅನಿವಾರ್ಯವೋ ಅದು ಯಜ್ಞ. ಬಿಡ್ಲಿಕ್ಕಾಗುದಿಲ್ಲ ಅಂದಾಗ ಅದನ್ನು ದೇವರೇ ಮಾಡ್ತಾ ಇರುವುದು ಅಂತ ಅರ್ಥ. ಅದು ತಿಳಿದೇ ಮಾಡ್ತಾನೆ, ಅದರಿಂದಾಗಿ ಅವನಿಗೆ ಅದನ್ನು ಅರ್ಪಿಸುವುದು ಅಂತಾನೆ ಅದರ ಭಾವ. ಆ ಭಾವವನ್ನು ಮನಸ್ಸಲ್ಲಿಟ್ಟುಕೊಂಡು ದೇವತೆಗಳು ಕೂಡ ಸಮಗ್ರವಾಗಿ ರುದ್ರದೇವನಲ್ಲಿ ತಮ್ಮನ್ನ ಒಪ್ಪಿಸಿಕೊಂಡು ಶರಣಾಗಿ ಬಿಡುತ್ತಾರೆ. ಹಾಗೆ ಶರಣಾಗುವಾಗ ಅವನ ವಿಚಿತ್ರವಾದ ನರ್ತನ ಪ್ರಕ್ರಿಯೆ, ಆ ನರ್ತನವೇ ಒಂದು ಸಂಹಾರದ ಕ್ರಿಯೆ. ನರ್ತನದಿಂದಲೇನೆ ಜಗತ್ತಿನ ಎಲ್ಲ ವಸ್ತುಗಳನ್ನು ಕ್ರಮವಾಗಿ ನಾಶಗೊಳ್ಳುವಂತೆ ಮಾಡ್ತಾ ಬರುವಂತಹ ರುದ್ರದೇವನ ಈ ಶಕ್ತಿ ಪ್ರಕಟಗೊಳ್ಳುವುದು ಆ ಮಹಾತಾಯಿಯಾದ ಲಕ್ಷ್ಮೀದೇವಿಯ ಕಡೆಗಣ್ಣ ನೋಟದಿಂದ. ಅಂತಹ ಕಡೆಗಣ್ಣ ನೋಟವೂ ಕೂಡ ಯಾರ ಕಡೆಗಣ್ಣಿನಿಂದ ಚೆನ್ನಾಗಿ ಲೋಕದಲ್ಲಿ ಪ್ರಕಟಗೊಳ್ತಾ ಇದೆಯೋ ಅಂತಹ ಅಜಿತ ನಾಮಕನಾದ ನಾರಾಯಣನಿಗೆ ಅನಂತ ನಮನಗಳು ಅನ್ನೋದನ್ನ ಈ ಪದ್ಯದಲ್ಲಿ ಶ್ರೀರ್ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ ಅಂತ ಸ್ತುತಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಆ ಕೆಲವೊಂದೆಲ್ಲ ಮತ್ತೆ ಸಂದೇಹಗಳನ್ನ ನಾವು ಎಲ್ಲೆಲ್ಲೋ ಅರ್ಧ ಅರ್ಧ ನಾವು ಓದಿದ್ರಿಂದಾಗಿ ಬರಬಹುದು. ಆದರೆ ಒಂದು ಸಂಗತಿಗಳು ಒಂದು ಸಂಗತಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ದು, ಸಮಗ್ರ ದರ್ಶನ ಇದ್ದಾಗ ಮಾತ್ರ ಈ ವಿವರಗಳಿಗೆ ನಮಗೆ ನ್ಯಾಯ, ಈ ವಿವರಗಳಲ್ಲಿ ನ್ಯಾಯ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಕೇವಲ ಒಂದು ಆಕ್ರೋಶ, ಒಂದು ಬೇಸರ, ಎರಡೇ ಹುಟ್ಟುವುದು. ಅವರಿಬ್ಬರಲ್ಲಿ ಆ ಹರಿಹರರಲ್ಲಿ ಭೇದ ಇಲ್ಲ ಅನ್ನೋದರ ತಾತ್ಪರ್ಯ ಮನಸ್ತಾಪ ಇಲ್ಲ, ಅಭಿಪ್ರಾಯ ಭೇದ ಇಲ್ಲ, ಅದರ ಜೊತೆಗೆ ಒಂದೇ ಸ್ಥಾನದಲ್ಲಿರುವುದಲ್ಲ, ಅವರವರ ಸ್ಥಾನ ಬೇರೆ ಬೇರೆ ಇದೆ. ಲೋಕದಲ್ಲಿ ಒಂದಾಯಿತು ಅನ್ನೋದು ಇದೇ ಅರ್ಥದಲ್ಲಿ ನಾವು ಪ್ರಯೋಗ ಮಾಡುದು. ಹಸುಗಳೆಲ್ಲ ಒಂದಾದವು ಕೊಟ್ಟಿಗೆಯಲ್ಲಿ ಅಂತಂದ್ರೆ ಒಂದು ಇಪ್ಪತ್ತೈದು ಹಸು ಇದ್ದಿದ್ದು ಕೊಟ್ಟಿಗೆಯಲ್ಲಿ ಒಂದಾಯಿತು ಅಂತ ಅರ್ಥ ಅಲ್ಲ. ಪದ್ಮಪುರಾಣದಲ್ಲಿ ಅನೇಕ ಅಂಥ ಮಾತುಗಳು ಅವರಿಬ್ಬರ ನಡುವೆ ಆ ಐಕ್ಯ ಚಿಂತನೆ ಅನ್ನುವ ಹಾಗಿನ ಮಾತುಗಳು ಬಂದರೂ ಕೂಡ ಅದರ ಅಭಿಪ್ರಾಯ ಏನು ಅಂತ ಗೊತ್ತಿಲ್ಲದೆ ಮಾತಾಡಿದ್ರೆ ಹೀಗಾಗತ್ತೆ. ಅದೇ ಪದ್ಮಪುರಾಣದಲ್ಲಿ ಇನ್ನೂ ಬೇಕಾದಷ್ಟು ಮಾತುಗಳಿವೆ, ಅದೆಲ್ಲ ನಮ್ಗೆ ನೆನಪಾಗಲ್ಲ. ನಮ್ಗೆ ಬೇಕಾದ ಮಾತ್ರ ಆಯ್ಕೆ ಮಾಡ್ಕೊಳ್ಳೋದಿರುತ್ತಲ್ಲ, ಇದು ಸಮಸ್ಯೆ. ಅಲ್ಲಿರುವ ಎಲ್ಲಾ ಮಾತುಗಳನ್ನ ಆಯ್ಕೆ ಮಾಡಿಕೊಂಡು ಅದರ ಸ್ಫೂರ್ತಿಯನ್ನ, ಸ್ಪಿರಿಟ್ ಅನ್ನ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಅದರ ಅಭಿಪ್ರಾಯ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಮೇಲ್ನೋಟದಲ್ಲಿ ಸ್ಪಷ್ಟವಾಗಿ ಅವರಿಬ್ಬರ ನಡುವೆ ಆ ಒಂದು ಅನ್ನುವ ಭಾವ ಇದೆ. ಅದರ ಅಭಿಪ್ರಾಯ ಅವರಲ್ಲಿ ಯಾವತ್ತೂ ಭಿನ್ನಾಭಿಪ್ರಾಯ ಇಲ್ಲ ಅಂತ ಅರ್ಥ. ಅವರು ಯಾವುದೇ ಒಂದು ತತ್ವದ ವಿಷಯದಲ್ಲಿ ಪರಸ್ಪರ ಅವರಲ್ಲಿ ಆ ಮನಸ್ತಾಪ ಉಂಟಾಗುವುದಿಲ್ಲ ಅಂತ ಅರ್ಥ. ಈ ಹಿನ್ನೆಲೆಯಲ್ಲಿ ಇನ್ನೂ ಅನೇಕ ಮಾತುಗಳಲ್ಲಿ ಇವೆ. ಆ ದೃಷ್ಟಿಯಲ್ಲಿ ಆಚಾರ್ಯರ ಈ ಸ್ತುತಿ ಅವರಲ್ಲಿ ಯಾವತ್ತೂ ಕೂಡ ಒಬ್ರಿಗೊಬ್ರು ಬಿಟ್ಟು ಕೊಡುವವರಲ್ಲ, ಒಬ್ಬರನ್ನೊಬ್ರು ವಿರೋಧಿಸುವವರಲ್ಲ ಅನ್ನೋದು ನಮಗೆ ಗೊತ್ತಾದಾಗ ಅದರ ವಿಶೇಷ ಚಿಂತನೆ ನಮಗೂ ಕೂಡ ಸಮಾಧಾನ ಕೊಡುತ್ತೆ.
ತುಂಬಾ ಅದಕ್ಕಾಗಿ ಬಾಗಬೇಕು. ಆಗ ಮಾತ್ರ ಅದರ ಸ್ಫೂರ್ತಿ ಏನು ಅಂತ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಯಥಾವತ್ತಾಗಿ ಅಯ್ಯೋ ಅನುವಾದ ಸಾವಿರ ಜನ ಮಾಡಿದ್ದಿದೆ, ಅದರಲ್ಲಿ ಎಲ್ಲದರಲ್ಲೂ ಅದೇ ತರ ಇದೆ, ನಾವು ಹಾಗೆ ಹೇಳ್ಬೋದಲ್ವಾ ಅಂತ ಅನ್ಸುದೇನು ತಪ್ಪಲ್ಲ. ಆದ್ರೆ ಅದರ ಹಿಂದೆ ಮುಂದೆ ಇರುವ ಬೇರೆ ವಿಷಯಗಳನ್ನೆಲ್ಲ ಪರ್ಯಾಲೋಚನೆ ಮಾಡಿ ಅದರ ಅಭಿಪ್ರಾಯ ಏನು ಅಂತ ತಿಳ್ಕೊಂಡಾಗ ನಮಗೆ ಅದರ ಸಾರ ಅರ್ಥ ಆಗುತ್ತೆ. ಆ ಅರ್ಥವನ್ನು ಮಾಡಿಕೊಳ್ಳುವ ಶಕ್ತಿಯನ್ನ ಆಚಾರ್ಯರು ಕರುಣಿಸ್ಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಈ ಚಿಂತನೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಶ್ರೀ ಹರಿಪ್ರಿಯತಾ ಕೃಷ್ಣ ಅರ್ಪಣಮಸ್ತು.